ಹಲೋ ಫ್ರೆಂಡ್ಸ್, ಹಾಯ್. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವೆಲ್ಲರೂ ಇವತ್ತು ಗೀತನ ಮನೆಗೆ ಹೋಗ್ತಾ ಇದೀವಿ. ಹಾಗೆ ಆಂಟಿ ಮನೆ ಹತ್ರ ಇದೆ, ಅಲ್ಲಿಗೂ ಹೋಗಿ ಬರೋಣ ಅಂತ. ಗುಡ್ ಫ್ರೈಡೆ ರಜಾ ಇತ್ತಲ್ಲ, ಚರ್ಚ್ಗೆಲ್ಲ ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ. ಹೇಗಾಗುತ್ತೆ ವ್ಲಾಗ್ ನೋಡೋಣ, ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ನಾವು ಮೊದಲು ಆಂಟಿ ಮನೆಗೆ ಹೋದ್ವಿ, ಅಲ್ಲೆಲ್ಲ ಊಟ ಮಾಡಿಕೊಂಡು ಮತ್ತು ರಾತ್ರಿ ಗೀತನ ಮನೆಗೆ ಹೋದ್ವಿ. ಆಶಿಕಾ ಚಿಲ್ಲಿ ಚಿಕನ್ ಮಾಡ್ತಿದ್ದಾಳೆ. ಇದ್ರ ರೆಸಿಪಿ ನಿಮಗೆ ಚಾನಲಲ್ಲಿ ಸಿಗುತ್ತೆ, ಸರ್ಚ್ ಮಾಡಿದ್ರೆ ಚಿಲ್ಲಿ ಚಿಕನ್ ಹೇಗೆ ಮಾಡೋದು ಅಂತ. ತುಂಬಾ ಟೇಸ್ಟಿಯಾಗಿತ್ತು. ರೈಸು ರಸಮ್ ಎಲ್ಲ ಮಾಡಿ ಚಿಲ್ಲಿ ಚಿಕನ್ ರೆಡಿ ಮಾಡಿದ್ಲು ಆಶಿಕಾ, ತುಂಬ ಟೇಸ್ಟಿಯಾಗಿತ್ತು. ಆಂಟಿನೂ ಹೆಲ್ಪ್ ಮಾಡ್ತಿದ್ದಾರೆ. ಗೀತಾನು ವೇಟ್ ಮಾಡ್ತಿದ್ಲು. ನಾವು ಸ್ವಲ್ಪ ಲೇಟಾಗೆ ಹೋಗೋಣ ಅಂತ ಹೋಗ್ತಿದ್ವಿ. ಸ್ವಲ್ಪ ಅವಳು ಕೆಲಸ ಮಾಡ್ಕೋತಿದ್ಲಲ್ಲ, ಎಲ್ಲ ಬೇಗ ಮಾಡ್ಕೊಂಡ್ಲಿ ಅಂತ. ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡಿ ಬೇಗ ಮಾಡಿದ್ರೆ ತುಂಬಾ ಬೇಗ ಬೇಯುತ್ತೆ. ತುಂಬ ನೀರು ಹಾಕೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಏನೂ ಬೇಡ. ಶುಂಠಿ ಬೆಳ್ಳುಳ್ಳಿ ಇಲ್ದಿರನೇ, ಮಸಾಲೆ ಇಲ್ದಿರನೇ ನಾವು ಚಿಲ್ಲಿ ಚಿಕನ್ ಪ್ರಿಪೇರ್ ಮಾಡಿದ್ದಿದ್ದು. ಆಶಿಕಾ ಬೇಗನೆ ಅಡುಗೆ ಕಲ್ತಿದ್ಲು. So first recipe chilli chicken ಮಾಡ್ತಿದ್ಲು. ತುಂಬಾ ಇಷ್ಟ ಆಯಿತು, ತುಂಬಾ ಟೇಸ್ಟಿಯಾಗಿತ್ತು. ಚಪಾತಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಈಗ 11:36 ಆಗಿದೆ. ನಾವು ಪುನೇರಿ ಚಾಯ್ ಕುಡ್ಕೊಂಬರೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ. ಟೀ ಕುಡ್ಕೊತ ಮಾತಾಡೋಣ, ಮತ್ತೆ ಸಿಗೋಣ. Catch you up later.
ನಾವೆಲ್ಲರೂ ಚಾಯ್ ಸುಟ್ಕಾ ಬಾರ್ಗೆ ಹೋಗಿದ್ವಿ. ಹಾಗೆ ಗಡ್ಬಡ್ ತಿಂದ್ಕೊಂಡು, ಹಾಗೆ ಐಸ್ ಕ್ರೀಮ್ಸ್ ಏನಾದರೂ ಇದೆಯಾ ತಿಂದ್ಕೊಂಡು, ಮತ್ತು ಎಲ್ಲರೂ ಅವರು ಸ್ಯಾಂಡ್ವಿಚ್ ತೊಗೊಂಡ್ರು. ಗಾರ್ಲಿಕ್ ಸ್ಯಾಂಡ್ವಿಚು ತುಂಬಾ ಇಷ್ಟಪಟ್ಟರು ಮಕ್ಕಳೆಲ್ಲ. ಹೊರಗಡೆ ಹೋಗೋದ್ರಿಂದ ನೈಟ್ ಔಟಿಂಗ್ ಹೋಗೋದಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ನಾವು ಆಗಾಗ ಹೋಗ್ತಿರ್ತೀವಿ. ನೀವು ಮಕ್ಕಳಿಗೆಲ್ಲ ಬೇಜಾರಾಗುತ್ತೆ ಅಂತಂದಾಗ ಈ ರೀತಿ ಕರ್ಕೊಂಡು ಹೋಗಿ, ತುಂಬ ಖುಷಿ ಪಡ್ತಾರೆ. ಯಾವಾಗಲೂ ಓದ್ಕೊಳ್ಳೋದು, ಮನೆಯಲ್ಲೇ ಇರೋದು ಅಂದರೆ ತುಂಬ ಬೇಜಾರಾಗ್ತಾರೆ. ಸೊ ಅದಕ್ಕೋಸ್ಕರ ನಾವು ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಹೋಗಿದ್ವಿ.
ನಾವು ಏನು ವೆಯ್ಟ್ ಮಾಡ್ತಾ ಇಲ್ಲ, ಈ ವರ್ಷ ಅದಕ್ಕೆ ಫುಲ್ ವೆಯ್ಟ್ ಮಾಡ್ತಾ ಇರೋದು. ನಾವು ಜಸ್ಟ್ ಸುಮ್ಮನೆ ಒಂದು ಪೀಸ್ ಟೇಸ್ಟ್ ಮಾಡ್ತೀವಿ ಅಷ್ಟೇ, ಡಯಟ್ ಮಾಡ್ತಾ ಇದೀವಲ್ಲ. ವಿನಯ್ ಅಂತೂ ಕೋಲ್ಡ್ ಕಾಫಿ ತಗೊಂಡವನೇ, ಕೋಲ್ಡ್ ಕೋಲ್ಡ್ ಆಗಿರೋಕ್ಕೆ.
ನಾವು ಚೀಸಿ ಗಾರ್ಲಿಕ್ ಬ್ರೆಡ್ ಆರ್ಡ್ರ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿತ್ತು. ನಾವೆಲ್ಲ ಡಯಟ್ ಮಾಡೋದ್ರಿಂದ ಜಾಸ್ತಿ ತಿನ್ನೋಕೆ ಹೋಗಲಿಲ್ಲ, ಸುಮ್ಮನೆ ಜಸ್ಟ್ ಟೇಸ್ಟ್ ಮಾಡಿದ್ವಿ. ಹಾಗೆ ನಾವಿಲ್ಲಿ ಅದ್ರಕ್ ಚಾಯ್ ತೊಗೊಂಡಿದ್ವಿ, ತುಂಬ ಟೇಸ್ಟಿಯಾಗಿತ್ತು ಅದೂ. ನೈಟ್ ಟೈಮಲ್ಲಿ ಈ ರೀತಿ ನಾವು ಚಾಯ್ ಕುಡಿಯೋದಂದರೆ ತುಂಬಾ ಖುಷಿ ಆಗುತ್ತೆ, ತುಂಬ ಇಷ್ಟ. ಹಾಗೆ ಎಲ್ಲ ಕುಡ್ಕೊಂಡು ತಿಂದ್ಕೊಂಡು ಮನೆ ಕಡೆ ಬಂದ್ವಿ. ತುಂಬ ಲೇಟ್ ನೈಟ್ ಆಗಿತ್ತು, 12:15, 1 o'clock ಆಗಿತ್ತು ಮನೆಗೆ ಬರೋಷ್ಟರಲ್ಲಿ.
ಈಗಷ್ಟೇ ಕಾಫಿ ಕುಡ್ಕೊಂಡು ಗಾರ್ಲಿಕ್ ಬ್ರೆಡ್ ತಿನ್ಕೊಂಡು ಬಂದ್ವಿ. ಸ್ವಲ್ಪ ಲೈಟಾಗಿ ತಿಂದ್ವಿ, ಜಾಸ್ತಿ ಓವರಾಗೇನು ತಿನ್ನಲಿಲ್ಲ. ಊಟ ಎಲ್ಲ ಆಗಿತ್ತಲ್ಲ, ಚಿಲ್ಲಿ ಚಿಕನ್ ಎಲ್ಲ ತಿಂದ್ಬಿಟ್ಟಿದ್ವಲ್ಲ, ಸೊ ಅದಕ್ಕೋಸ್ಕರ. ಮತ್ತೆ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡೋಣ. Until then take care, bye friends. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಗೀತನ ಮನೆಗೆ ನಾವು ಲಾಸ್ಟ್ ವೀಕೆಂಡ್ಸಲ್ಲಿ ಹೋಗಿದ್ವಿ. ಯಾಕಂತಂದರೆ ಎಲ್ಲರೂ ಫ್ರೀ ಇದ್ದರು ಮತ್ತು ಮಕ್ಕಳಿಗೆಲ್ಲ ರಜಾ ಬಂದಿತ್ತಲ್ಲ, ಅದಕ್ಕೋಸ್ಕರ ಅವ್ರ ಹೋಮ್ ಟೂರ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಮನೆ ಅಂತೂ ತುಂಬಾ ಚೆನ್ನಾಗಿದೆ. ಹೋಗ್ತಾನೆ ಸ್ಟೇರ್ಸು, ಹಾಗೆ ಸೆರಾಮಿಕ್ ಪಾಟ್ಸಲ್ಲೆಲ್ಲ ಪ್ಲ್ಯಾಂಟ್ಸ್ ಹಾಕಿದಾಳೆ ಮನೆ ಮುಂದೆ. ಇದು ಎಂಟ್ರೆನ್ಸು. ಈ ರೀತಿ ಕಲ್ಲಿಂದ ಏನೋ ಎಂಟ್ರೆನ್ಸಲ್ಲಿ ಆರ್ಚ್ ಮಾಡಿದ್ದಾರೆ. TV unit ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ತುಂಬಾ ಸ್ಪೀಷಿಯಸ್ ಆಗಿದೆ, ತುಂಬಾ ದೊಡ್ಡದು. ನೋಡೋಕ್ಕಂತೂ ತುಂಬ ಖುಷಿ ಅನಿಸುತ್ತೆ. ಎಷ್ಟು ಜನ ಬೇಕಾದರೂ ಬಂದರೂ ಆಗುತ್ತೆ. ಟ್ರಿಪ್ಲೆಕ್ಸ್ ಹೌಸ್ ಇದು.
ಮತ್ತು ಫಸ್ಟ್ ಫ್ಲೋರಲ್ಲಿ 2 ರೂಮ್ ಇದೆ, ಸೆಕೆಂಡ್ ಫ್ಲೋರಲ್ಲಿ ಮತ್ತೆ 2 ರೂಮ್ ಇದೆ. ಹಾಗೆ ದೇವ್ರ ಮನೆ ಇದೆ ಕೆಳಗಡೆನೆ. ಕಿಚನ್ ಅಂತೂ ತುಂಬಾ ದೊಡ್ಡದು. ಇದು ಗ್ರೌಂಡ್ ಫ್ಲೋರಲ್ಲಿ ಇರುವಂಥ ರೂಮು ತುಂಬಾ ಚೆನ್ನಾಗಿದೆ, ಸ್ಪೀಷಿಯಸ್ ಆಗಿ ಬರುತ್ತೆ. ವಾಶ್ರೂಮ್ಸ್ ಇದೆ ಎಲ್ಲದಕ್ಕೂ. ಇದು ಫಸ್ಟ್ ಫ್ಲೋರಲ್ಲಿರುವಂಥ 2 ರೂಮ್ಸು. ಅದಾದಮೇಲೆ ಮಾಡಿ ಮೇಲಿರುವಂಥದ್ದು ಇದು ಜಿಮ್ ರೂಮು ನಮ್ಮ ಗೀತಂಗೆ.
ಫ್ರೆಂಡ್ಸ್, ನಾನು ನಿಮ್ಗೊಂದು ಇವಾಗ ಇನ್ಫಾರ್ಮೇಷನ್ ಶೇರ್ ಮಾಡಬೇಕು. ನಾಳೆ ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ಚಿಲ್ಲಿ ಚಿಕನ್ ಮಾಡಬೇಕಂತ ಇದ್ದೀವಿ. 25 ಮೆಂಬರ್ಸ್ ಬರ್ತಾರೆ. ಸೊ ಅದಕ್ಕೋಸ್ಕರ ನೀವು ಒಂದು ಥಿಂಗ್ನ ನಾನು ತೋರಿಸಿದ್ರೆ ತುಂಬ ಭಯಾನೇ ಪಟ್ಕೊಬಿಡ್ತೀರಾ, ಆ ಥರ ಇದೆ. ಯಾವ ಇಂಗ್ರೀಡಿಯೆಂಟ್ ಅಂದರೆ ತುಂಬ ಹೆಚ್ಚಾಗಿ ತಂದಿರೋದಂದರೆ ಅದೇ ನೋಡೋಣ ಬನ್ನಿ. ಇಲ್ಲಿ ನಾಳೆ ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಟಿದ್ದೀವಿ, ಮತ್ತು ಸಾಂಬಾರಿಗೆ ತೆಂಗಿನಕಾಯಿ, ಇದು ಕೋಸಂಬರಿ ಮಾಡೋಕ್ಕೆ ಹುರುಳಿಕಾಯಿ, ಕ್ಯಾರೆಟು ಆ ಥರ ಎಲ್ಲ. ಇದು ರಾತ್ರಿಗೆ ಪಲ್ಯ ಮಾಡೋಣ ರೊಟ್ಟಿಗೆ ಅಂತ ಗೋರಿಕಾಯಿ, then ಬಾಳೆಹಣ್ಣು ಜೀರ್ಣ ಆಗೋಕ್ಕೆ ಸೌತೆಕಾಯಿ ನೋಡಿ ಎಷ್ಟು ಕೆಜಿ ಇದೆಯೋ ಗೊತ್ತಿಲ್ಲ, ಫುಲ್ ಕವರ್ ಫುಲ್ ಸೌತೆಕಾಯಿ. ಆಮೇಲೆ ಟೊಮ್ಯಾಟೊ, this is ಬೆಳ್ಳುಳ್ಳಿ, ಶುಂಠಿ ಅಂತೂ ಒಂದು 5 kg ಇರಬೇಕು ಶುಂಠಿ, ಇದೆಲ್ಲ ಶುಂಠಿನೇ. ನೆಕ್ಸ್ಟ್ ಏನಿದೆ ಅಂದರೆ ಮೇನ್ ಇಂಗ್ರೀಡಿಯೆಂಟು ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ಎಷ್ಟಿದೆ ಆಂಟಿ?
2 kg.
2 kg ಹಸಿರು ಮೆಣಸಿನ್ಕಾಯಿ ಇದೆ.
ಚಿಲ್ಲಿ ಚಿಕನ್ ಮಾಡಲಿಕ್ಕೆ.
ಏನು ಮಾಡೋಕ್ಕೆ ಅಂತಂದರೆ ಚಿಲ್ಲಿ ಚಿಕನ್ ಮಾಡೋಕ್ಕೆ. ಚಿಲ್ಲಿ ನೋಡ್ತಾ ಇದ್ರೇ ಭಯ ಆಗ್ತಾಯಿದೆ ಮೆಣಸಿನ್ಕಾಯಿನ. ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ಮೆಣಸಿನ್ಕಾಯಿ ಫೋಟೋಸ್ ಹಿಡಿತಾ ಇದ್ದೀನಿ. ನಾಳೆ ಚಿಲ್ಲಿ ಚಿಕನ್ ರೆಡಿ ಆಗುತ್ತೆ. 25 ಮೆಂಬರ್ಸ್ಗೆ ಒಂದು ಕವರ್. ಎಲ್ಲೋ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕಿ ಅಡುಗೆ ಮಾಡೋದು ನೋಡಿದ್ದೀವಿ, ಕವರ್ ಕವರ್ ಹಾಕಿ ಅಡುಗೆ ಮಾಡೋದು ನಾಳೆ ಫಸ್ಟ್ ಟೈಮ್ ನೋಡೋದು. ತರಕಾರಿ ಎಲ್ಲ ಹಚ್ಕೊತಾ ಇದ್ವಿ. ಗೋರಿಕಾಯಿ ಪಲ್ಯ ಮಾಡೋಕ್ಕೆ ಆಗಲೇ ತೋರಿಸಿದ್ನಲ್ಲ. ಈರುಳ್ಳಿ ಸ್ವಲ್ಪ ಸಾಂಬಾರ್ಗೆ ಹಚ್ಚಿದ್ದೀವಿ. ಮತ್ತು ಬಿರಿಯಾನಿಗೆ ಮೆಂತ್ಯ, ಐದು ಕಟ್ಟು, ಪುದೀನ ಎಲ್ಲ ತಂದು ಇಟ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಬಿಸಿಲಿರೋ ಕಾರಣದಿಂದ ವಾಟ್ರ್ ಮೆಲನ್ನ ಕಟ್ ಮಾಡ್ಕೊಂಡು ತಿಂದಿದ್ದಾಯಿತು.
ಅಲ್ಲಿಗೆ ಹಾಕಿದ್ರೆ ಆಯ್ತಲ್ಲ.
ಕೃತಿಕಾ ರೈಸ್ ಮಾಡ್ತಾ ಇದ್ದಾಳೆ, ಗೀತಾ ಗೋರಿಕಾಯಿ ಪಲ್ಯ ಮಾಡ್ತಾ ಇದ್ದಾಳಲ್ವ ಗೀತಾ? ಏನು ಮಾಡ್ತಿದ್ದೀರಾ
ಪಲ್ಯ ಮಾಡ್ತಾ ಇದೀನಿ.
ಕೃತಿಕಾ ನೀನು?
ನಾವು ನುಗ್ಗೆಕಾಯಿ ಸಾಂಬಾರು ಮಾಡ್ತಾ ಇದ್ದೀವಿ.
ರೈಸ್ ರೆಡಿ ಆಗ್ತಾ ಇದೆ.
ಆಮೇಲೆ ಈ ಕಡೆ ಗೋರಿಕಾಯಿ ಪಲ್ಯಕ್ಕೆ ಕಡಲೆ ಬೀಜ ಫ್ರೈ ಆಗ್ತಾವನೆ. ಈ ಕಡೆ ಸಾಂಬಾರಿಗೆ ಟೊಮ್ಯಾಟೊ ಬೇಳೆ ಎಲ್ಲ ಬರ್ತಾ ಇದೆ. ಪಾಪ, ನೀನೇನು ಮಾಡ್ತೀಯಾ?
ನಾನು ಟೊಮೆಟೊ ಕಟ್ ಮಾಡ್ತಾ ಇದ್ದೀನಿ. ಕೃತಿಕಾ ಅವಾಗಿಂದ ರೆಸ್ಟ್ ತಗೋತಿದ್ದಾಳೆ.
ಹ್ಞೂ,
ಪಾಪ.
ನುಗ್ಗೆಕಾಯಿ ಎಲ್ಲ ನಾನು ಕಟ್ ಮಾಡಿರೋದು, ರೂಪ ಕೃತಿಕ ಅಲ್ಲ. ಒಂದು 4 ಕಟ್ ನುಗ್ಗೆಕಾಯಿ ಏನೋ ಕಟ್ ಮಾಡಿದ್ದೀನಿ. ಒಂದು 50 ನುಗ್ಗೆಕಾಯಿ ಇತ್ತು ಏನೋ. ಚೆನ್ನಾಗಿ ತೊಳ್ಕೊಂಡು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಸ್ಯಾಟರ್ಡೆ ಇವತ್ತು ಅಂತ.
50 ನುಗ್ಗೆಕಾಯಿ ಪೀಸಸ್ಸು.
50 ನುಗ್ಗೆಕಾಯಿ.
50 ನುಗ್ಗೆಕಾಯಿ.
ಹ್ಞೂ, ಇವರೆಲ್ಲ TV ನೋಡ್ತಾ ಇದ್ದಾರೆ. ಆಶಿಕಾ ಡ್ಯಾನ್ಸ್ ಮಾಡೋಕೆ ರೆಡಿ ಆಗ್ತಾ ಇದ್ದಾಳೆ. ಇಲ್ಲಿ ಇವರಿಬ್ರು ಹೂವು ಕಟ್ ಎಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇವರಿಬ್ರು ಹೂವು ಮಲ್ಲಿಗೆ ಹೂವು ಕಟ್ತಾ ಇದ್ದಾರೆ. ಇವಾಗ ಒಳಗಡೆ ಹೋಗೋಣ, ನೋಡೋಣ ಬನ್ನಿ ಏನು ಮಾಡ್ತಾ ಇದ್ದಾರೆ ಅಂತ. ದೇವ್ರ ಪೂಜೆ ಎಲ್ಲ ಆಗಿದೆ. ಇವರೆಲ್ಲ ಒಳಗಡೆ ಏನು ಮಾಡ್ತಿದ್ದಾರೆ ಅಂತಂದರೆ ಬೆಳ್ಳುಳ್ಳಿ ಬಿಡ್ಸಕ್ಕೆ ಮಾತು. Hi aunty. Hi Ashika. ಎಷ್ಟು ಕೆಜಿ ಬೆಳ್ಳುಳ್ಳಿ ಸುಲಿತಾ ಇದೆಯಾ ಆಶಿಕಾ? ಕೈ ಎಲ್ಲ ಹಾಂ, ಒಂದು 5 ಕೆಜಿ. ಹಾಯ್ ಆಂಟಿ, ನೀವೇನೇನು ಡಿಶ್ ಪ್ರಿಪೇರ್ ಮಾಡಿದ್ರಿ ಅದೇ ಹೇಳ್ರಿ. ಹಾಯ್ ಆಂಟಿ.
ನುಗ್ಗೆಕಾಯಿ ಬೇಳೆ ಸಾಂಬಾರ್.
ಏನೇನು ಮಾಡಿದ್ರ ತೋರಿಸಿ ಆಂಟಿ. ಜೇನಿನ ನುಗ್ಗೆಕಾಯಿ ಬೇಳೆ ಸಾಂಬಾರು ಒಂದು ಬಾನೆ ಬಾನೆ ರೆಡಿ ಆಗಿದೆ. This is cucumber.
Rice.
Rice ಮಾಡಿದ್ದೀವಿ.
ಗೋರಿಕಾಯಿ ಪಲ್ಯ.
ಗೋರಿಕಾಯಿ ಪಲ್ಯ ರೆಡಿ ಮಾಡ್ತಿದಾರಂತೆ. ಮತ್ತೆ ಏನು ಬೀಜದ್ದು ಪಲ್ಯಕ್ಕೆ ಹಾಕೋಕ್ಕೆ ಇದು ಮಜ್ಜಿಗೆ ಮತ್ತು ರೊಟ್ಟಿ ತರಿಸ್ತಾ ಇದೀವಿ, ಜೋಳದ ರೊಟ್ಟಿ. ಮತ್ತೆ ಊಟದಲ್ಲಿ ಸಿಗೋಣ. ಇವರೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ, ಎಲ್ಲರೂ ಸಿಕ್ಕಿದ್ದಾರೆ ಅಂತ ಮಾತಾಡಿಕೊಂಡು. ಆಂಟಿ ಎಲ್ಲ ಫುಲ್ ಹ್ಯಾಪಿನ? ತುಂಬ ಕೆಲಸ ಆಂಟಿ? ಫುಲ್ಗೆ ಎಲ್ಲ ಜನ ಎಲ್ಲ ಬಂದಿರೋದು ಖುಷಿ. ಮನೆ ಎಲ್ಲ ಫುಲ್ ತುಂಬ ಹೋಗಿದೆ. ನಮ್ಮ ಗೀತನ ಮನೆ ಅಂದರೆ ಎಷ್ಟು ಜನ ತುಂಬಿದ್ರು ಖಾಲಿ ಹೊಡಿತಾ ಇರುತ್ತೆ. ಎಷ್ಟು ಜನ ಬೆಳ್ಳುಳ್ಳಿ ಬೆಳಗ್ಗೆಯಿಂದ ಸುಲಿತಾನೇ ಇದ್ದೀವಿ.
ಹಸಿಮೆಣಸಿನ್ಕಾಯಿ ಮಾತ್ರ ಸುಲಿದೇ ಆಗಲಿಲ್ಲ.
ಹಾಂ, ಹಸಿಮೆಣ್ಸಿನ್ಕಾಯಿ ಮಾತ್ರ ಈಗ ಸುಲಿದಿದ್ದೀವಿ. ಎಲ್ಲ ಸುಲಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಬೆಳಗ್ಗೆ ಸಿಗೋಣ ಮತ್ತೆ. ಕೃತಿಕಾ ಚರ್ಚ್ಗೆ ಹೋಗೋದು ಬೇಡ ಅಂತದಳೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಚರ್ಚ್ಗೆ ಹೋಗ್ತಾ ಇದ್ದೀವಿ. ನಾನು, ಗೀತಾ, ಜಯಂತಿ ಆಂಟಿ, ರೂಪಾ ಆಂಟಿ. ನೀವು ಬರ್ತೀರಾ ಆಂಟಿ? ಗೀತಾ, ನೀನು ಬರ್ತೀಯಾ?
ಎಲ್ಲಿಗೆ?
ಚರ್ಚ್ಗೆ.
ಅವಳೇ ಮೇನ್ ಕ್ಯಾಂಡಿಡೇಟ್.
ಮೇನ್ ಕ್ಯಾಂಡಿಡೇಟ್ನೇ ಕೇಳ್ತಿದ್ದೀನಿ, ಅವಳೇ ನಮ್ಮನ್ನು ಕರ್ಕೊಂಡು ಹೋಗೋದು. ಆಂಟಿ, ನೀವು ಬರ್ತೀರಾ ಆಂಟಿ? ಆಶಿಕಾ, ನೀನ್ ಬಾ. ಕೃತಿಕಾ ಬರಲ್ಲ ಅಂತೆ. 4 ಗಂಟೆಗೆ ಎದ್ದಾಳಂತೆ, ಫುಲ್ಲು ನಿದ್ದೆ ಮಾಡ್ಬೇಕಂತೆ. ಸೊ ಅದಕ್ಕೋಸ್ಕರ ನಾವು ಮಾತ್ರ 10:30 ಎಕ್ಸಾಕ್ಟ್ ಹೋಗ್ತೀವಿ. ಆಂಟಿ, ಪುಟ್ಟೇಶ, ಕೃತಿಕಾ ಬರ್ತಾ ಇಲ್ಲ. ಆಶಿಕಾ, ಕೃತಿಕಾ ಬರ್ತಾ ಇದ್ದಾರೆ. ಆನಂದ್ ರೆಡಿ ಆಗಿದ್ದಾರೆ.
ಇವಾಗ 10:30 ಆಗಿದೆ. ನಾವೆಲ್ಲರೂ ಚರ್ಚ್ಗೆ ಹೋಗ್ತಾ ಇದ್ದೀರಿ. ಎಲ್ಲರೂ ರೆಡಿ ಆಗಿದ್ದಾರೆ. ಎಲ್ಲ ಒಬ್ಬೊಬ್ಬರೇ ನೀರು ಕುಡ್ಕೊಂಡೆಲ್ಲ ಬರ್ತಾ ಇದ್ದಾರೆ. ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ ಚಾಯ್ ಕುಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. 15 ಗಂಟೆ ಪ್ರೇಯರ್ ಇರುತ್ತಂತೆ, ಹೋಗಿ ನೋಡ್ಕೊಂಬರ್ತೀವಿ. ಆಂಟಿನೂ ರೆಡಿ ಆಗಿದ್ದಾರೆ. ಎಲ್ಲರೂ ನಾವು ಲೇಟ್ ನೈಟಲ್ಲಿ ಹೋಗ್ತಾ ಇದ್ದೀವಿ. ನಿದ್ದೆ ಮಾಡೋರು ಮಾಡ್ತಾ ಇದ್ದಾರೆ. ಕೃತಿಕಾ ಬರ್ತಾ ಇಲ್ಲ, ನಿದ್ದೆ ಮಾಡ್ತೀನಿ ಅಂತ ಇದ್ದಾಳೆ. ಹ್ಞೂ, ಹೊರಡೋಣ ಬನ್ರಿ, ಹೋಗಿ ಎಲ್ಲ ಸೆಟ್ಲ್ ಆಗುತ್ತೆ, ನೋಡೋಕ್ಕೆಲ್ಲ ಸರಿ ಹೋಗುತ್ತೆ.
ಹೋಗಲ್ವೆಲ್ಲ ಓಡಾಡ್ಕೊಂಡು ನೋಡ್ಕೊಂಡು ಒಳಗೆ.
Come on, let's will move. ಎಲ್ಲರೂ ಕಾರ್ಗೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ ಹೊರಡೋದಕ್ಕೆ.
ಬನ್ನಿ, ನಾವೆಲ್ಲ ಅಲ್ಲಿ ಹೋಗೋಣ.
ಎಲ್ಲಿದೆ ಕಾರು? ಬರ್ತಾ ಇದ್ದಾನೆ. ಎಷ್ಟು ನಾವೆಲ್ಲರೂ ಈಗ ಚರ್ಚ್ ಹತ್ರ ರೀಚ್ ಆಗಿದ್ದೀವಿ, ಮಾಡ್ಕೊತಾ ಇದ್ದೀವಿ. ನೆಕ್ಸ್ಟು ಮೂವ್ ಆಗೋದು. ಪ್ರೇಯರ್ ನಡೀತಾ ಇದೆ. ಎಲ್ಲರೂ ಫುಲ್ಲು ಹೂವೆಲ್ಲ ಮುಡ್ಕೊಂಡು ಪಾರ್ಟಿಗೆ ಬಂದಂಗೆ ಬಂದ್ಬಿಟ್ಟಿದ್ದಾರೆ. ಬಟ್ ಅವ್ರ ಹಬ್ಬ ಅಲ್ವಾ ಕ್ರಿಶ್ಚಿಯನ್ಸ್ ಅವ್ರದ್ದು, ಸೊ ಅದಕ್ಕೋಸ್ಕರ ನಮಗೆಲ್ಲ ಇದೆಲ್ಲ ನ್ಯೂಸ್ ಅಂತ.
ನಮ್ ಕಾಲೇಜ್ ಇದು ನಾವ್ ಇಲ್ಲೇ ಓದಿದ್ದು.
ಜನ ಎಲ್ಲ ಫುಲ್ ಆಗಿಬಿಟ್ಟಿದ್ದಾರೆ, ತುಂಬ ಜನ ಬಂದ್ಬಿಟ್ಟಿದ್ದಾರೆ ಪ್ರೇಯರ್ಗೆ.
ಚರ್ಚ್ಗೆ ಹೋಗಿದ್ದು ತುಂಬಾ ಖುಷಿ ಅಂತೂ. ಲಾಸ್ಟ್ ಮೂಮೆಂಟಲ್ಲಂತೂ ಜೀಸಸ್ ಮೇಲ್ ಬಂದಿದ್ದು ನೋಡಿ ತುಂಬ ಖುಷಿ ಆಯಿತು.
Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಸಂಡೇ ನಮ್ಮ ಮನೇಲಿ ಬಿರಿಯಾನಿ, ಚಿಲ್ಲಿ ಚಿಕನ್, ಕಬಾಬ್ ಎಲ್ಲ ಮಾಡಿದ್ದಾರೆ. ನೋಡೋಣ ಬನ್ನಿ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತ. ಆಂಟಿ ಏನು ಮಾಡ್ತಾ ಇದ್ದೀರಾ? ಬಿರಿಯಾನಿ ಟೇಸ್ಟ್ ಮಾಡ್ತಾ ಇದ್ದೀರಾ? ಪಾಯಸನ
ಪಾಯಸ ಟೇಸ್ಟ್ ಮಾಡ್ತಿದ್ದೀನಿ, ಬಿರಿಯಾನಿ.
ನೋಡಿ ಬಿರಿಯಾನಿ ಹೇಗಾಗಿದೆ ಅಂತ. ನಮ್ಮ ಆಂಟಿ ಬಿರಿಯಾನಿ ರೆಡಿ ಮಾಡಿದ್ದಾರೆ, ತುಂಬ ಜ್ಯೂಸಿಯಾಗಿ ಬಂದಿದೆ. ನೆಕ್ಸ್ಟ್ ಏನು ಮಾಡಿದ್ದೀವಿ ಆಂಟಿ? ಚಿಲ್ಲಿ ಚಿಕನ್ ಮಾಡಿದ್ದೀವಿ. ನೆಕ್ಸ್ಟ್ ಇಲ್ಲೆಲ್ಲ ಅರೇಂಜ್ ಮಾಡಿದ್ದೀವಿ ಜ್ಯೂಸ್ ಹಾಕ್ಕೊಡೋದಕ್ಕೆ. ಬಿಂದು ತಗೊಂಡಿದ್ದಾರೆ ಒಬ್ಬೊಬ್ರು ಮಕ್ಕಳು. ಏನು ಮಾಡ್ತಾ ಇದೀಯಾ? ಎಲ್ಲ ಗೆಸ್ಟ್ನೆಲ್ಲ ಟ್ರೀಟ್ ಮಾಡ್ತಾ ಇದೀಯಾ? ಇದು ಕಬಾಬ್ಗೆಲ್ಲ ಕಲಸಿಟ್ಟಿದ್ದೀವಿ. ನೆಕ್ಸ್ಟ್ ಇದು ನಾವು ಖೀರ್ ಮಾಡಿದ್ದೀವಿ. This is the special one today. ನೋಡಿ ಆಶಿಕಾ ಬ್ಯಾಟಿಂಗ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಕ್ಕ, ಏನು ತಿಂತಾ ಇದೀಯಾ? ಪೀಸ್ ಮಾತ್ರ ತಿಂತಾಳಂತೆ. ಏನು ತಿಂತಾ ಇದೀಯಾ? ಎಲ್ಲರೂ ಬಡಿಸ್ತಾ ಇದ್ದಾರೆ. ಇಷ್ಟು ಜನ ತುಂಬ್ಕೊಂಡ್ಬಿಟ್ಟಿದ್ದೀವಿ. ಆಶಿಕಂಗೆ ಬಂಪು ಬಂದಿರೋದ್ರಿಂದ ತುಂಬ ಖುಷಿಯಾಗಿದೆ. ಬಂಪು ಕೆಳಗಡೆ ಇದ್ದಾನೆ, ನಿಮ್ಗೆಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
ಫಿಲ್ಟರ್ ಹಾಕು, ಆಮೇಲೆ ಹಾಕ್ತೀವಿ. ಈ ಇಯರ್ದು ಫಸ್ಟ್ ಮ್ಯಾಂಗೋ ತಿಂತಾ ಇದ್ದೀವಿ ನೋಡಿ. ರೆಡಿ ಆಗ್ತಾ ಇದ್ದಾರೆ, ಬೇಗ ಬೇಗ ಹೋಗಿ ಬರ್ತೀವಿ. ಕೃತಿಕಾ ಎಲ್ಲ ಪ್ಯಾಕಪ್ ಮಾಡ್ತಾ ಇದ್ದಾಳೆ ಊರಿಗೆ ಹೋಗೋಕೆ. ಜಯಂತಿ ಆಂಟಿ ನೋಡಿ, ಆಂಟಿನೂ ಫುಲ್ ರೆಡಿ ಆಗ್ತಾ ಇದ್ದಾರೆ. ಗೀತಾ ಅವ್ರ ಮನೆ ಎಲ್ಲ ಹೇಗಿತ್ತು ಅಂತ ನೋಡೋಕೆ ತುಂಬಾ ಚೆನ್ನಾಗಿದೆ, ತುಂಬ ಸ್ಪೀಷಿಯಸ್ ಆಗಿದೆ, ಒಳ್ಳೆ ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಏರಿಯಾ. ವಿನಯ್ ಇವಾಗ ಇಳಿದು ಬರ್ತಾ ಇದ್ದಾನೆ. ಅನ್ವಿಕಾ ನೋಡಿ, ಅನ್ವಿಕಾ, ಹಾಯ್ ಅನ್ವಿಕಾ, ಎಲ್ಲಿಗೆ ರೆಡಿ ಆಗಿದ್ಯಾ? ಹಾಯ್ ಅನ್ವಿಕಾ, ಎಲ್ಲಿಗೆ ರೆಡಿ ಆಗಿದ್ಯಾ? ಪಿಂಕ್ ಕಲರ್ ಹಾಕೊಂಡು ಬ್ಯಾಗು ಹಾಕೊಂಡಿದ್ಯಾ ನೋಡಿ. ಅನ್ವಿಕಾ ಪಿಂಕ್ ಮಿಡಿ ಪಿಂಕ್ ಬ್ಯಾಗ್ ತೋರಿಸ್ಬೇಕು ನೋಡಿ, ಪಿಂಕ್ ಬ್ಯಾಗು, ಪಿಂಕ್ ಬ್ಯಾಗ್ ಅನ್ನ ಮಿಕ್ಕಿ ಮೌಸ್ದು ಫೋಟೋ ಶೂಟ್ ಮಾಡ್ಕೊಂತೀಯ ಗಾರ್ಡನಲ್ಲಿ, ಅದಕ್ಕೆ ಮೇಕಪ್ ಮಾಡ್ಕೊಂಡು ರೆಡಿ ಆಗಿದ್ದಾಳೆ ಅನ್ವಿಕಾ. ವರ್ಷನೂ ರೆಡಿ ಆಗಿದ್ದಾಳೆ, ಜಯಂತಿ ಆಂಟಿ ಎಲ್ಲ ಕೂತೆ ಸಿಗೋಣ ಗಾರ್ಡನ್ ಏರಿಯಾ ಹತ್ರ ಮತ್ತೆ ಹೋಗೋಣ.
ಕೇತನ್ನು ಬಂದಿದ್ದ, ನೇತ್ರ ಅವ್ರನ್ನೂ ಕರೆದಿದ್ವಿ, ಅವ್ರು ಬಂದಿರಲಿಲ್ಲ. ಸೊ ಸಿಸ್ಟರ್ಸ್ ಎಲ್ಲ ಸೇರಿ ಒಂದು ಕಡೆ ಹಬ್ಬ ಮಾಡಿದ್ದಾಯಿತು, 3 ಡೇಸ್ ಎಂಜಾಯ್ ಮಾಡಿದ್ದು ಆಯಿತು. ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಗಾರ್ಡನ್ ಏರಿಯಾ ಪಾರ್ಕ್ಗೆಲ್ಲ ಹೋಗಿ ತುಂಬಾ ಖುಷಿ ಆಯಿತು. ಲೇಕ್ ವ್ಯೂ ನೋಡಿ ಅಂತ ಮಕ್ಕಳು ತುಂಬ ಸಂತೋಷ ಪಟ್ಟರು.
ಏರಿಯಾ ಎಲ್ಲ ಅಂತೂ ನಾವು ಅಂದ್ಕೊಂಡಿರೋದಕ್ಕಿಂತ ತುಂಬ ಚೆನ್ನಾಗಿದೆ. ಎಲ್ಲರೂ ಪಾರ್ಕು, ಲೇಕ್ ವ್ಯೂ ಎಲ್ಲ ನೋಡ್ಕೊಂಡು ಖುಷಿ ಆಗ್ತಾ ಇದ್ದಾರೆ. ಹಾಗೆ ಎಲ್ಲ ಒಂದು ವ್ಯೂ ತೋರಿಸ್ತೀನಿ, ಎಲ್ಲ ಹೇಗೆ ನೋಡ್ತಾ ಇದ್ದಾರೆ ಅಂತ ಎಲ್ಲ ಓಡಾಡ್ತಿದ್ದಾರೆ. ಲೇಕ್ ವ್ಯೂ ನೋಡಿ, ನನ್ನ ಬ್ಯಾಕ್ ಸೈಡ್ ಕಾಣಿಸುತ್ತೆ. ಇದು ಪಾರ್ಕು. ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿ ಆಟ ಆಡ್ತಿದ್ದಾರೆ, ಎಲ್ಲ ಫೋಟೋ ಶೂಟ್ ಬೇರೆ ಮಾಡ್ಕೊಳ್ತಿದ್ದಾರೆ. ಹೋಗೋಣ ಬನ್ನಿ. ತುಂಬ ಮನಸ್ಸು ಮೈಂಡೆಲ್ಲ ಖುಷಿಯಾಗಿ ಕಾಮಾಗಿ ಅನಿಸುತ್ತೆ. ಫೋಟೋ ಶೂಟ್ ಮಾಡಿಸ್ಕೊತಿದ್ದಾಳೆ ಆಂಟಿ, ಸುಮ್ಮನೆ ಕೂತಿದ್ದಾರೆ. ಕೃತಿಕಾ ಕಿರಣ್ ಫೋಟೋ ಶೂಟ್ ರೆಡಿ ಆಗ್ತಾವ್ರೆ. ಗೀತಾ ಎಲ್ಲೇ ಮಾನಂದು ಆನಂದ್ ಮನೇಲಿದ್ದಾರೆ. ಏ ಫೋಟೋ ಶೂಟ್ ಮಾಡ್ಕೊಳ್ಳೋ ಕೇತನ್. ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡಿಕೊಂಡು ಹೋಗೋಣ ಅಂತ ನಾನ್ ವೆಜ್ ಎಲ್ಲ ತಿಂದಿದ್ವಿ, ವಾಕ್ ಆದಂಗೆ ಆಯಿತು, ತುಂಬ ಖುಷಿ ಆಯಿತು. ಅನ್ವಿಕಾ ಫುಲ್ ಫೋಟೋ ಶೂಟ್ ಮಾಡ್ಕೊತಾ ಇದ್ದಾಳೆ, ನೋಡೋಣ ಬನ್ನಿ. ಬಂಪುನು ಫೋಟೋ ಶೂಟ್ ಮಾಡ್ಕೊತಾ ಇದ್ದಾನೆ.
ಫೋಟೋಶೂಟ್ ಮಾಡ್ಕೊಳ್ಳೋಕ್ಕೆಲ್ಲ ಪ್ಲೇಸ್ ತುಂಬ ಚೆನ್ನಾಗಿದೆ. ಗಾರ್ಡನ್ ಏರಿಯಾ ಅಂತೂ ತುಂಬ ಎಷ್ಟು ಹೈಜೀನ್ ಆಗಿದೆ ಅಂದರೆ ಕೃತಿಕಾ, ರೂಪ ಎಲ್ಲ ಮತ್ತು ಗೀತಾ ಎಲ್ಲ ಮಾತಾಡ್ಕೊಂಡು ಕೂತಿದ್ರು. ಅನ್ವಿಕಾ ಬ್ಯಾಡ್ಮಿಂಟನ್ ತರಕ್ಕೆ ಡೆಕತ್ಲಾನ್ಗೆ ಹೋಗಿದ್ಲು. ತುಂಬ ಆಟ ಆಡೋದಂದರೆ ಅವಳಿಗೂ ಖುಷಿ, ಮನೆ ಹತ್ರ ಈವ್ನಿಂಗ್ ಆಟ ಆಡೋಣ ಅಂತ.
ಅಷ್ಟೇ ಮನೆಗೆ ಬಂದ್ವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮನೆಗೆ ಹೋಗೋ ಮತ್ತೆ ಸಿಗೋಣ. Until then take care, bye.